Good morning friends, ಇವತ್ತೊಂದು ಫಂಕ್ಷನ್ ಇದೆ ಸಿದ್ದರಬೆಟ್ಟದಲ್ಲಿ. ಒಳ್ಳೆ ಭರ್ಜರಿ ಬಾಳೋಟ, ಬೆಟ್ಟ ಬೇರೆ ಹತ್ತಬೇಕಲ್ಲಿ. ಬನ್ನಿ, ನೆಕ್ಸ್ಟ್ ಏನೇನಾಗುತ್ತೆ ಅಂತ ತೋರಿಸ್ತೀನಿ. ನಾನು ರೆಡಿಯಾಗಿದ್ದೀನಿ, ಇನ್ನೂ ಮನೆಯವ್ರು ರೆಡಿಯಾಗಿಲ್ಲ. ಅಷ್ಟರಲ್ಲಿ ಏನು ಮಾಡೋಣ, ಗಾಡಿ ಕವರ್ ತೆಗೆದು ಬಿಡೋಣ. ಗಾಡಿ ಕವರ್ ತೆಗೆದು ನನ್ನ ಕೆಲಸ ಏನೇನೈತೆ ಎಲ್ಲ ಮಾಡ್ಕೊಂಡು ಅಷ್ಟು ತಲೆ ಬಿಡ್ತಾರೆ. ಮೊನ್ನೆ ಅಂತೂ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿತ್ತು ಟ್ರಿಪ್ ಹೋದಾಗ. ಸಕಲೇಶ್ಪುರ, ಧರ್ಮಸ್ಥಳ, ಕುಕ್ಕೆಲ್ಲ ಹೋಗಿದ್ದೆ. ತೊಳೆಯಷ್ಟರಲ್ಲಿ ಸಾಕಾಗ್ಬಿಟ್ಟಿತ್ತು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ. ನಮ್ಮಪ್ಪ ತಿಂಡಿ ಮಾಡ್ತಿರೋದು. ನಮ್ಮಣ್ಣ ನಮ್ಮ ಅತ್ತಿಗೆ ಯಾರು ಬರೋಲ್ಲ ಅವ್ರಿಗೆ. ನಮ್ಮ ಅತ್ತಿಗೆ ಪಾಪ ಯಾರು ಬರೋಲ್ಲ, ಯಾಕಂದರೆ ನಮ್ಮ ಅಣ್ಣಂಗೆ ರೆಸ್ಟ್ ಇಲ್ಲ ಕೆಲಸ. ಅವನು ಇವತ್ತು ಫುಲ್ಲು ರೆಸ್ಟ್ ಮಾಡ್ತಾನಂತೆ. ಪಾಪ ಹುಷಾರಿಲ್ಲ, ಅದಕ್ಕೆ ಅದಕ್ಕೆ ಬರೋಲ್ಲ. ನಮ್ಮಪ್ಪ ಬೆಳಗ್ಗೆ ನಾಷ್ಟ ಮಾಡಿಕ್ತಿದ್ರು ಅವ್ರಿಗೆ. ಮೂರೇ ಜನ ಹೋಗ್ತಾರೆ, ನಾನು, ನಮ್ಮಪ್ಪ, ನಮ್ಮಮ್ಮ. ನಮ್ಮ ಮಿಸ್ಸಸ್ಸು ಆಷಾಢ ಅಂತ ಊರಿಗೆ ಹೋಗೋರೆ. ಸರಿ ಆಯ್ತು, ಬನ್ನಿ ಹೊರಡೋಣ. ಹೌದು, ಗಾಡಿ ವಾಶ್ ಮಾಡಿದಾಗ ಮ್ಯಾಟೆಲ್ಲ ಸಪ್ರೇಟಾಗಿ ತೊಳೆದು ಅದು ಒಳಗಡೆ ಹಾಕ್ಬಿಟ್ಟಿದ್ದೆ. ಫುಲ್ಲು ಮಣ್ಣಾಗ್ಬಿಟ್ಟಿತ್ತು. ಇವಾಗ ಒಳಗಡೆ ಹಾಕ್ಬೇಕು ಮತ್ತೆ. ಫೈನಲಿ ಬಂದಾಯಿತು ಇಲ್ಲಿಗೆ. ಇದೇ ಫಂಕ್ಷನ್ ಮಾಡ್ತಿರೋ ಜಾಗ, ಎದುರುಗಡೆ ಕಾಣಿಸ್ತದೆ ಬೆಟ್ಟ. ಈಗ ಇಲ್ಲಿ ನಾಷ್ಟ ಮಾಡ್ಕೊಂಡು ಅಲ್ಲಿ ಬೆಟ್ಟ ಹತ್ತಬೇಕು. ಬನ್ನಿ ನೋಡೋಣ. ನೋಡೋಕ್ಕಷ್ಟೇ ಚಿಕ್ಕದಾಗೈತೆ, ಹತ್ತಕ್ಕೆ ತುಂಬ ಕಷ್ಟ. ಟಿಫನ್ ಎಲ್ಲ ಆಯಿತು. ಆ ಬೆಟ್ಟದಲ್ಲಿ ಕೋತಿಗಳು ಜಾಸ್ತಿ. ನಮ್ಮಪ್ಪ ಕಡಲೆಕಾಯಿ ಮತ್ತು ಸೌತೆಕಾಯಿ ತಗೊಂಡಿದ್ರು, ಕೋತಿಗಳು ಹಾಕೋಣ ಅಂತ. ತಗೊಂಡು ಅಂತ ಬಂದೆ. ಇಲ್ಲ ಆಯ್ತು ನೋಡಿ. ಅಯ್ಯಪ್ಪ. ಏನಿಲ್ಲ, ಒಂದು 8 ಕೆಜಿ ಐತೆ. ಏನಂತ ತಗೊಂಡವ್ರು, ಎಷ್ಟು ತಗೊಂಡವ್ರು ಗೊತ್ತಿಲ್ಲ ಸೌತೆಕಾಯಿ ಮತ್ತು ಕಡಲೆಕಾಯಿನ. ಈಗ ನಾನೇ ಮಿಕ್ಕ ಎತ್ಕೊಂಡು ಹೋಗೋಕ್ಕೆ, ಅವ್ರು ಯಾರು ಎತ್ಕೊಂಡು ಹೋಗಲ್ಲ. ವಾಟರ್ ಬಾಟ್ಲ್ ಒಂದು ಕೊಟ್ಬಿಟ್ಟು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡೋಣ. ಕಮಾನ್. ಈ ಮೂಟೆ ನನ್ನ ಕೈಲಿ ಕೊಟ್ಬಿಟ್ಟು ಶಿಸ್ತಾಗಿ ಒಂದು ಬಾಟ್ಲಿ ಇಟ್ಕೊಂಡು ಹೋಗ್ತಾವ್ರೆ ಅಲ್ಲಿ. ಇನ್ನೂ ಬೆಟ್ಟ ಅಲ್ಲೈತೆ. ಮೊದಲಿಲೆಲ್ಲ ಸಿಕ್ಕಾಪಟ್ಟೆ ನೀಲಗಿರಿ ಮರ ಇತ್ತು, ದಾರಿನೇ ಗೊತ್ತಾಗ್ತಿರ್ಲಿಲ್ಲ ಅಲ್ಲಿ ಹೋಗೋಕ್ಕೆ. ಇವಾಗೆಲ್ಲ ಕತ್ತರಿಸ್ಬಿಟ್ಟವ್ರೆ. ಈ ರೋಡು ಅಲ್ಲಿಂದ ಈ ರೋಡಿಗೆ ಬರಬೇಕು. ಆ ಬೆಟ್ಟ ಕಾಣಿಸ್ತೈತೆ ಅಲ್ಲಿ. ಮತ್ತು ಇನ್ನೂ ಮೂರ್ನಾಲ್ಕು ಫಂಕ್ಷನ್ ಅದು ಮೊದಲಲ್ಲೇ ಮಾಡ್ತಿದ್ದಿದ್ದು, ಇವಾಗ ಅಲ್ಲಿ ಬಿಟ್ಬಿಟ್ಟು ಅಲ್ಲಿ ಮಾಡ್ತಾವ್ರೆ ನೋಡಿ. ಎಷ್ಟೊಂದು ಐತೆ ಇಲ್ಲಿ, ಇಲ್ಲೊಂದು ಐತೆ, ಅಲ್ಲೊಂದು ಐತೆ.
ಸ್ಟಾರ್ಟು ಬೆಟ್ಟ ಹತ್ತಕ್ಕೆ. ಅದೇ ನಾನು ನಡ್ಕೊಂಡಿದ್ದೇನೆ ಇಲ್ಲಿ ನಾನು ನಿಜವಾದ ಬೆಟ್ಟ ಅದು ಕಾಣಿಸ್ತೈತೆ ನೋಡಿ, ಹಿಂಗೆ ಕಾಣಿಸುತ್ತೆ ಅಷ್ಟೇ. ಆದರೆ ಹತ್ತಕ್ಕೆ ಅದೇನೋ ಅಂತಾರಲ್ಲ, ಅವ್ರದ್ದು ಊರು ಬಾಗ್ಲೈತದೆ ಅಂತ ಹಂಗಾಗುತ್ತೆ. ಮೊದಲು ಮೆಟ್ಲೆಲ್ಲ ಏನೂ ಇರಲಿಲ್ಲ, ಇವಾಗ ಸ್ವಲ್ಪ ಮೆಟ್ಲೆಲ್ಲ ಮಾಡೋರೆ. ಫುಲ್ಲು ಸಿಕ್ಕಾಪಟ್ಟೆ ಜನ ಆಗಲೆ ಬೆಳಗ್ಗೆನೆ ಎಲ್ಲ ಜನ ಬಂದು ಅಲ್ಲಿ ಹತ್ತಿ ಇಳಿತವ್ರೆ. ನಾವು ಇವಾಗ ಹೋಗ್ತಿರೋದು. ಬೆಟ್ಟ ಹತ್ತುತ್ತಿದ್ದಂಗೆ ಇಲ್ಲಿಂದನೇ ಸ್ಟಾರ್ಟು ಮಟನ್ ಕಡಿಯೋದು. ಫುಲ್ಲು ನಾನ್ ವೆಜ್ ಇಲ್ಲಿ, ವೆಜ್ ಅಂತ ಇಲ್ವಲ್ಲ, ಸೀನೇ ಇಲ್ಲ. ಬರೀ ನಾನ್ ವೆಜ್ ತಿನ್ನೋರೆ ಬರೋದು ನೋಡಿ. ಎಲ್ಲ ಇಲ್ಲಿಂದನೇ ಸ್ಟಾರ್ಟು, ಮಟನ್ ಎಲ್ಲ ಮರಿ ಎಲ್ಲ ಕತ್ತರಿಸ್ತವ್ರೆ. ಬನ್ನಿ ಇನ್ನು ಮುಂದೆ ಅಲ್ಲೆಲ್ಲ ಕೋಳಿ ಎಲ್ಲ ಕುಯ್ತಿರ್ತಾರಲ್ಲ, ತೋರಿಸ್ ಬನ್ನಿ. ಇನ್ನು ಕಾಲು ಭಾಗ ಅಷ್ಟೇ ಬಂದಿರೋದು ನೋಡಿ. ಅಲ್ಲಿ ಮರಿ ಗಿರಿ ಎಲ್ಲ ರೆಡಿ ಮಾಡ್ಕೊಂಡು ಕಡಿಯೋಕ್ಕೆ. ಮೊದಲು ಆ ಥರ ಮಂಟಪ ಎಲ್ಲ ಏನಿರಲಿಲ್ಲ, ಯಾರು ಕೊಡುಗೆ ಕೊಟ್ಟವ್ರೆ. ಬರೀ ಆ ಚಿಕ್ಕದೊಂದು ಗುಡಿ ಇತ್ತು, ಅದು ಮುಂದೆನೇ ನಡ್ಕೊಂಬರ್ಬೋದಾಯಿತು. ಇವಾಗೆಲ್ಲ ಹಿಂದೆ ನಡ್ಕೊಂಬರ್ಬೇಕು. ಇದೆಲ್ಲ ನೋಡಿದ್ದೀರ ಯಾರಾದರೂ? ನಾನು ಕೇಳಿದ್ಕೆ ಇದೇನು ದೆವ್ವ ಬಿಡಿಸೋದು ಅಂತ ಹೇಳಿದ್ರಪ್ಪ ನಮ್ಮ ಮನೇಲಿ, ನಂಗೂ ಗೊತ್ತಿಲ್ಲ ಕರೆಕ್ಟಾಗಿ. ಬಟ್ ಕರ್ನಾಟಕ ಅರಣ್ಯ ಇಲಾಖೆ, ನಿಜಗಲ್ಲು ಶ್ರೀ ಸಿದ್ದರ ಬೆಟ್ಟ, ನಿಜಗಲ್ಲು ದುರ್ಗಾ ದೇವಸ್ಥಾನ. ಸಿದ್ದರ ಬೆಟ್ಟ ಆಮೇಲೆ ಕೊರಟಗೆರೆ ಹತ್ರ ಒಂದೈತೆ, ಅದಲ್ಲ ಇದು ದಾಬಾಸ್ಪೇಟೆ ಹತ್ರ ಇರೋದು. ಎಂಟ್ರಿ ಇಲ್ಲಿಂದ. ಮೊದಲು ಮೆಟ್ಲು ಗಿಟ್ಲೆಲ್ಲ ಏನೂ ಇರಲಿಲ್ಲ, ಇವಾಗ ಮಾಡಿರೋದು. ಅಪ್ಪ ಅಮ್ಮ ಬರ್ತಾರೆ. ಅದೊಂದು ಟ್ರೈನ್ ಇದೆ, ಕಾಣಿಸ್ತಾ ಇದೆ ಯಾರಿಗಾದ್ರು? ಮೇಲ್ಗಡೆ ಓಡ್ ಮಾಡ್ತೀನಿ, ಇಲ್ಲಿಂದ ಅಷ್ಟು ವಿಸಬಲ್ ಇಲ್ಲ. ಈಗ ಒಂದು 30% ಬೆಟ್ಟ ಹತ್ತಿದ್ದೀವಿ. ಅದು ಅಲ್ಲೇ ಕಾಣಿಸ್ತೈತಲ್ಲ ಚಿಕ್ಕದೊಂದು ಮಂಟಪ, ಅಲ್ಲೇ ಫಂಕ್ಷನ್ ಮಾಡ್ತಿರೋದು ನೋಡಿ. ಅಲ್ಲಿಂದ ಎಷ್ಟು ದೂರ ಒಂದು ಶಿವಗಂಗೆ ಬೆಟ್ಟ ಕಾಣಿಸ್ತೈತೆ ನೋಡಿ. ಇಲ್ಲಿಂದ ಶಿವಗಂಗೆ ಬೆಟ್ಟ, ಇದೇ ಶಿವಗಂಗೆ ಬೆಟ್ಟ. ಇನ್ನೂ ಮೇಲೆ ಹೋದರೆ ಫುಲ್ಲು ಸುತ್ತಮುತ್ತ ಎಲ್ಲ ಚೆನ್ನಾಗಿ ಕಾಣಿಸ್ತದೆ. ಮೊದಲು ಮೆಟ್ಲು ಇದೇ ಥರ ಇದ್ದಿದ್ದು, ಅದು ಇವಾಗ ಮಾಡಿರೋದು ಹೊಸ್ದಾಗಿ. ಮೊದಲು ಇದೇ ಥರ ಇತ್ತು, ಇದ್ರ ಮೇಲೆ ಇಟ್ಕೊಂಡು ನಡ್ಕೊಂಡು ಹೋಗ್ಬೇಕಾಯ್ತು. ನಾನಂತೂ ಸ್ವೆಟ್ರು ಸಿಕ್ಕಾಪಟ್ಟೆ ಸುರಿತಾ ಇದೆ. ಮಾಮೂಲಿ ಟೈಮಲ್ಲಿ ಬಿಸಿ ಬಿಸಿ ಊಟ ಸುರಿದೋಯ್ತದೆ. ನಾನು ಬೆಟ್ಟ ಹತ್ತಬೇಕಾದ್ರೆ ಅಂತ ಕೇಳೋದೇ ಬೇಡ, ಶರ್ಟೆಲ್ಲ ನೆಂದು ತೊಪ್ಪೆ ಬರ್ತದೆ. ಬನ್ನಿ.
ಅಲ್ಲಿ ನೋಡಿ, ಬಾಯಿ ನಡ್ಕೊಂಡು ಹೋಗ್ತಾರೆ. ಸಿದ್ದರ ಬೆಟ್ಟದ ಬಾಯಿ ಹೆಂಗೆ ಕೆಲಸ ಅಂದರೆ ಕೆಲಸ ಇದೆ. ಯಾಕಂದರೆ ಇಲ್ಲಿ ಬರೀ ಹಿಂದೂ ದೇವಸ್ಥಾನ ಮಾತ್ರ ಇಲ್ಲ, ಮಸೀದಿನೂ ಇದೆ. ಬನ್ನಿ ತೋರಿಸ್ತೀನಿ. ಇದೇ ಎಂಟ್ರಿ. ಇಲ್ಲಿಗೆ ಬಂದರೆ ಅರ್ಧ ಹತ್ತದಂಗೆ ಅಲ್ಲಿ ಹತ್ತಬೇಕು. ಇಲ್ಲಿಂದ ಒಂದು ಲೆಕ್ಕ ಆದರೆ ಅಲ್ಲಿಂದ ಇನ್ನೊಂದು ಲೆಕ್ಕ. ಹೇಳಿದೆ ನಮ್ಮ ಮಸ್ಜಿದ್ ಇದೆ ಅಂತ, ಇದೇನೋ ಇಲ್ಲೊಂದಿದೆ. ಆಮೇಲೆ ನಮ್ಮ ದೇವಸ್ಥಾನ ಹಿಂದೆ ಅಲ್ಲೊಂದಿದೆ. ಈ ಕಿಲಾಡಿ ಮೊದಲು ಆಟ ಆಡ್ಬೋದಾಯಿತು. ಹಿಂಗೆ ಕೋತನ ಮಕ್ಕಳು ಸುಮಾರು ಒಂದು 4-5 ವರ್ಷದ ಹಿಂದೆ 3 ಜನ ಬಂದು ಈಜಾಡಕ್ಕೆ ಬಿಡ್ತಿದ್ರು. 3 ಜನ ಹೋಗಿ ಹಾಕಿಸ್ಕೊಂಬಿಟ್ರು. ಅಲ್ಲಿಂದ ಯಾರಿಗೂ ಬಿಡ್ತಿಲ್ಲ. ಒಂದು ಹಳೆ ದೇವಸ್ಥಾನ ಐತೆ, ಹೋಗಂಗಿದ್ರೆ ಹೋಗ್ಬೋದು, ಇಲ್ಲಾಂದ್ರೆ ಇಲ್ಲ. ಸದ್ಯಕ್ಕೆ ನಾವು ಅಲ್ಲಿ ಹೋಗ್ತಿದ್ದೀವಿ. ಬನ್ನಿ. ನಾವು ಅಪ್ಪ ತಂದಿದ್ದ ಸೌತೆಕಾಯಿ ಕಡಲೆಕಾಯಿ ಎಲ್ಲ ಕೋತಿ ಕೊಡ್ತಾಯಿದ್ದೀನಿ. ಬಾಯಿಸ್ಕೊ. ಯಾವ್ದು ನನ್ನ ಮಗಂದು ಎಲ್ಲ ಇದೇ ತಿನ್ನಬೇಕು ಅಂತ ನನ್ನ ಮಗಂದಿದು. ಎಷ್ಟಾಯ್ತು ನೋಡಿರಿ. ತಮಗಣ ಹೇಯ್, ನಾನು ಮಿಂಡು ಊಟಿದ್ದು ಕೋತಿದ್ದು ಅಮ್ಮನ ಯಾರೂ ತಿನ್ನೋಕ್ಕೆ ಬಿಡ್ತಿಲ್ಲ. ಇಲ್ಲಿಂದನೂ ಹೋಗ್ಬೋದು ಆ ದೇವಸ್ಥಾನಕ್ಕೆ, ಯಾರೂ ಇಲ್ಲ ದೇವಸ್ಥಾನದ ಹತ್ರ. ಬನ್ನಿ, ಯಾವತ್ತೂ ಹೋಗಿಲ್ಲ ನಾನು, ಹೋಗೋದು ಬೇಡ. ಇಲ್ಲಿ ತುಂಬ ಆಯುರ್ವೇದ ಸಸ್ಯ ಇದೆ, ಗೊತ್ತಿರೋರಿಗೆ ಗೊತ್ತು. ನಾ ಒಂದೆರಡು ಸತಿ ನಮ್ಮಪ್ಪ ತೋರಿಸಿದ್ರು ಯಾವುದ್ಯಾವುದಕ್ಕೆ ಉಪಯೋಗ ಆಗಿದೆ ಅಂತ. ನಮ್ಮ ಅಪ್ಪಂಗೆ ಒಂದು ಸಣ್ಣ ಪುಟ್ಟ ಒಂದೆರಡು ಗೊತ್ತು, ಮನೆ ಮದ್ದು ಅಂತಾರಲ್ಲ ಆ ಥರ.
ಬೇರೆ ಅದಕ್ಕಿಲ್ವಾ ನಿನ್ನ ಕೈಲಿ ಆಗಲ್ಲ ಅಂದ್ರೆ.
ಇಲ್ಲಿ ನೋಡಿ, ಮರಿದೆಲ್ಲ ರಕ್ತ. ಅವರು ನೋಡಿದ್ರಲ್ಲ ಮರಿಯಲ್ಲಿ, ಇಲ್ಲಿ ಕಡ್ಬಿಟ್ಟು ಅಲ್ಲಿ ತಗೊಂಡಿದ್ರು, ಸುಸ್ತಾಗ್ಬಿಟ್ಟಿದ್ರು ಅಣ್ಣ ಪಾಪ. ಗಂಟೆ ಸೌಂಡ್ ಕೇಳಿಸ್ತೈತೆ, ಹತ್ತತ್ರ ಬಂದು ಅಂತ ಅರ್ಥ. ಅಲ್ಲಿ ನೋಡಿ, ಈ ಜಾಗ ಎಲ್ಲ ನೋಡಿದ್ರೆ ಸೇಮು ಈ ಋಷಿಮುನಿಗಳೆಲ್ಲ ಇದು ಜಪ ಮಾಡೋಕೆ ಕೂತ್ಕೋತಾರಲ್ಲ, ಸೇಮ್ ಹಂಗೆ ಐತೆ. ಅಯ್ಯಪ್ಪ, ಆ ಮೂಟೆ ಕೈಲಿರೋದಕ್ಕೆ ತಿರುಗಿದ್ರೆ ನನ್ನ ಹತ್ರ ಬಿಸಾಕ್ತೈತೆ. ಬಂದು ಫೈನಲಿ ಇಷ್ಟೇ. ಹಾಂ, ನಮ್ಮ ಅಪ್ಪ ಬೈತವ್ರೆ, ಆಮೇಲೆ ಆಗ್ಬೋದಿತ್ತು ಅಂತ. ಇದೇ ದೇವಸ್ಥಾನ ಎಂಟ್ರಿ.
ಇದೆ ದೇವಸ್ಥಾನ ಮಾಡ್ತೀನಿ.
ಇರಿ ಇರಿ ಇರಿ.
ಇಲ್ಲೇ ಪೂಜೆ ಮಾಡೋದು.
ಗೋಡೆಗೆ ಹೊಡ್ಕಂತೀರಿ.
ನೋಡು, ಕೋತಿ ಎತ್ಕೊಂಡೋಯ್ತದೆ, ಎತ್ಕೊಂಡೋಯ್ತದೆ ಕೋತಿ. ಒಂದು ನಿಮಿಷ ಯಾಮಾರಿದ್ರೆ ಮುಗೀತು.
ಇಲ್ಲ.
ಕೋಳಿನ ಕವರಲ್ಲಿ ಕಟ್ಟಿಕ್ಕಿದ್ರು, ಎತ್ಕೊಂಡೋಯ್ತದೆ ಅಂತ ಹೇಳಿದೆ. ಎಲ್ಲಾಡು ಎಲ್ಲಾಡು ಎಲ್ಲ ಅಣ್ಣ ಅಟ್ಯಾಕಿಂಗ್ ಮಾಡು. ಆ ದೇವಸ್ಥಾನ ಸುತ್ಕೊಂಡು ಹಿಂಗೆ ಬಂದರೆ ಅದು ಹೇಳಿದ್ನಲ್ಲ, ಇಲ್ಲೊಂದು ಮೇಲ್ಗಡೆ ಮಸೀದಿ ಇದೆ ಅಂತ ತೋರಿಸ್ತೀನಿ ರೀ. ಏನು ಮಾಡೋದು, ನಮಗೆ ಸಂಬಂಧ ಬೇಡ. ಇಲ್ಲೈತೆ ನೋಡಿ ಇಲ್ಲೊಂದು. ಇಲ್ಲ ಅವರು ಹೋಗ್ತಾರೆ, ನಮ್ಮ ಕಡೆ ಅವರು ಹೋಗ್ತಾರೆ, ನಾವು ಹೋಗ್ತೀವಿ. ಏನ್ರ ಹಾಕಿಸ್ಕೊಂಡ್ರೆ ನೋಡಿ. ಸಿಕ್ಕಾಪಟ್ಟೆ ಗಾಳಿ ಬೀಸ್ತೈತೆ. ಮೂಟೆ ನಾವು ಅಪ್ಪಂಗೆ ಕೊಟ್ಬಿಟ್ಟೆ, ಏನೋ ಮಾಡ್ಕೊಳ್ಳಿ ಅಂತ. ಕೊಟ್ಟರು ಹೋಗ್ತಾರೆ, ಕೊಡದೇ ಇದ್ರು ಹೋಗ್ತಾರೆ. ಈಗ ಅಲ್ಲಿಂದ ಬಂದಿದ್ದು ಆ ಬೆಟ್ಟ ಹತ್ತಿ ತೋರಿಸ್ತೀನಿ ಬನ್ನಿ ಹೆಂಗಿದೆ ಅಂತ. ಇಲ್ಲ ಅಕ್ಕ, ಫುಲ್ಲು ಕಾಲೆಲ್ಲ ಜಾಡ್ತಾ ಇದೆ. ಪ್ರತಿ ವರ್ಷ ಯಾರಾದರೂ ಇರೋರು ನಂಗೆ ಕಮ್ಮಿ ಹೊಡ್ಕೊಂಡು ನಮ್ಮ ಮಚ್ಚ ಇರ್ತಿದ್ದ. ಫೋನ್ ಹಾಕ್ದೆ ಇಲ್ಲ, ಹೊಸ್ದಾಗಿ ಕೆಲ್ಸಕ್ಕೆ ಸೇರ್ಕೊಂಡವನೆ, ರಜೆ ಇಲ್ಲ ಅಂದ್ಬಿಟ್ಟು ಬರಲಿಲ್ಲ ನಾನು. ಇದ್ದಿದ್ರೆ ಒಳ್ಳೆ ಫೋಟೋ ಶೂಟ್ ಫೋಟೋ ಹಿಡ್ಕೊಂಬೋದಾಯ್ತು. ನೋಡಿ tumakuru ಅಲ್ಲಿಂದ ಬಂದಿದ್ದಕ್ಕೂ ಇದಕ್ಕೂ ಸಿಕ್ಕಾಪಟ್ಟೆ ಗಾಳಿ. ನೀವೇ ನೋಡ್ತಿರೋದು ಕೂದಲು ಹಾರ್ಕೊಂಡು ಹೋಯ್ತಾ ಐತೆ. ತೋರ್ಸೋಣ. ಬನ್ನಿ, ಇನ್ನೂ ಮಸ್ತಾಗಿ ಕಾಣಿಸುತ್ತೆ, ಅದೇ ತೋರಿಸ್ತೀನಿ. ಅದೇ ಅಲ್ಲಿಂದ ಬಂದಲ್ಲ ಅದು ಜಾಗ ಹಾಗೆ ಮೇಲೆ ಬಂದು ಮೊಬೈಲ್ ಅವಾಗಿಂದ ಒಂದು ಕೈಲಿ ಇಟ್ಕೊಂಡಿದ್ದೆ, ಇವಾಗ ಎರಡು ಕೈಲಿ ಇಟ್ಕೊಂಡಿದ್ದೀನಿ. ಗಾಳಿ ಬೀಸಿರೋ ಫೋರ್ಸ್ಗೆ ಎಲ್ಲಿ ಕಿತ್ಕೊಂಡು ಹೊಟ್ಟೋದು ಅಂತ. ನೋಡಿ ಯಾವ್ದು ಹಳೆ ಮಂಟಪ ಐತೆ, ಚೆನ್ನಾಗೈತೆ ಮೇಲ್ಗಡೆ ಎಲ್ಲ. ಒಬ್ಬರು ಇಲ್ಲ, ಯಾರು ಇಷ್ಟು ಮೇಲ್ಗಡೆ ಯಾರು ಜಾಸ್ತಿ ಬರೋಲ್ಲ. ಅದೇ ಬಂದರೆ ಹುಡುಗರು ಬರಬೇಕು, ಎಲ್ಲ ಮಾಮೂಲಿ ಗೊತ್ತಲ್ಲ, ಹೇಳೋದು ಬೇಡ ಅಂಥವ್ರು ಬರಬೇಕು. ಅದೇ ಅದೇ ದೊಣ್ಣೆ ಪಿಂಗ ಮೋತಿಕೇತ ಏನಂತೀರ ಅದಕ್ಕೆಲ್ಲ.
ನೋಡಿ, ಯಾರೂ ಇಲ್ಲ, ಯಾರೂ ಇಲ್ಲ. ಎಲ್ಲ ಮಂಟಪ ಐತೆ, ಎಲ್ಲ ಸುಟ್ಕೊಂಡು ಪುಟ್ಕೊಂಡು ಏನಾದ್ರು ತಿಂದವ್ರೆ, ಏನೋ ಮಾಡೋರೆ. ಇದು ಮಾಮೂಲಿ Tumakuru Bengaluru ಹೈವೇ ಇದು. ಆ ಪಕ್ಕದಲ್ಲಿ ಕಾಣಿಸುತ್ತೆ ನಿಮಗೆ ಸಿದ್ದರ ಬೆಟ್ಟ ಅಂದರೆ ಅದೇ ಸಿದ್ದರ ಬೆಟ್ಟ ಇದು ಕಾಣಿಸುತ್ತೆ ಸಿದ್ದರ ಬೆಟ್ಟದ. ಇಲ್ಲ ರೈಲ್ವೆ ಟ್ರ್ಯಾಕ್ ಕಾಣಿಸುತ್ತೆ ನೋಡಿ ಪಕ್ಕದಲ್ಲಿ, ರೈಲ್ವೆ ಟ್ರ್ಯಾಕು, ಅದೇ ರೈಲ್ವೆ ಟ್ರ್ಯಾಕು, ಅದು ಮೇನ್ ರೋಡು. ವೆಯ್ಟ್ ಮಾಡ್ತೀನಿ, ಯಾವ್ದನ್ನ ರೈಲ್ ಬರುತ್ತೆ, ಸಖತ್ತಾಗಿ ಕಾಣಿಸುತ್ತೆ ಅಲ್ಲಿಂದ. ಈಗ ತೋರಿಸ್ಬಿಟ್ಟು ಆಮೇಲೆ ಕೆಳಗಡೆ ಹೋಗ್ತೀನಿ. ಇದೇ ಫಸ್ಟು ನಾನು ಇಷ್ಟೊಂದು ಮೇಲೆ ಬಂದಿರೋದು. ಅಲ್ಲಿ ಆ ಮಸೀದಿ ಐತಲ್ಲ, ಅಲ್ಲಿಂದ ಒಂಚೂರು ಮೇಲೆ ಬಂದು ಫೋಟೋ ತಗೊಂಡು ಹಂಗೆ ಹೊಂಟೋಗ್ತಿದ್ದು. ನೋಡೋಣ ಇವತ್ತು. ಓಹೋ, ಯಾವುದೋ ಕಂದ ಕೊನೆ ಐತೆ, ಮುಂಜಿ ಮೇಲೆ ಬಯಸ್ತಾರೆ, ಆಗೋದು ಬೇಡ, ಹಿಂಗೆ ಹೋಗ್ಬಿಡೋಣ. ಅಯ್ಯಯ್ಯೋ, ಎಲ್ಲೂ ದಾರಿ ಇಲ್ಲ. ಬಂದರೆ ಮೋಸ್ಟ್ಲಿ ಹತ್ತಿಂದ ಬರ್ಬೇಕು ಅನ್ಸುತ್ತೆ ಸುತ್ಕೊಂಡು. ನೋಡೋಣ ಬನ್ನಿ. ಸದ್ಯ ಮಂಟಪದಿಂದ ದಾರಿ ಐತೆ, ಅಲ್ಲಿ ಎಲ್ಲ ಗ್ಯಾಪಲ್ಲಿ ಹೋದರೆ ಪಕ್ಕ ಮಂಜು ಮೇಲೆ ಬಾಯಿಸ್ತೀರಿ. ಯಾರೋ ಅಣ್ಣವರೆಲ್ಲ ಗೊತ್ತವ್ರೆ. ಟ್ರೈನು ಫೈನಲಿ ಟ್ರೈನ್ ಬರ್ತೈತೆ. ಇಷ್ಟು ಕಾಯ್ಕೊಂಡು ಕೂತಿದ್ದು tumakuru ಕಡೆಯಿಂದ ಅಲ್ಲಿ ಬಂತು ನೋಡಿ, ಸಕ್ಕತ್ತಾಗಿ ಕಾಣಿಸುತ್ತೆ ಇಲ್ಲಿಂದ ಮಾತ್ರ. ನನಗೆ ಟ್ರೈನ್ ಅಂದರೆ ಅದೇನೋ ಒಂಥರ ಇಷ್ಟ. ಎಲ್ಲರಿಗೂ ಪ್ಲೇನ್ ಅಂದರೆ ಇಷ್ಟ, ಕಾರ್ ಅಂದರೆ ಇಷ್ಟ ಅಂತಾರೆ. ಅದೇ ಥರ ನನಗೆ ಟ್ರೈನ್ ಅಂದರೆ ಇಷ್ಟ. ಟ್ರೈನ್ ಜರ್ನಿ ಅಂದರೆ ಇನ್ನೂ ಇಷ್ಟ. ಕಾಣಿಸ್ತೈತಾ? ಚೆನ್ನಾಗಿ ಕಾಣಿಸ್ತೈತೆ ನೋಡಿ. ಫುಲ್ ಒಂದು ಟ್ರೈನ್ ಫುಲ್ಲು ಇಲ್ಲಿಂದ ಕಾಣಿಸುತ್ತೆ. ಕಾಣ್ಬಿಡೋದೇನಪ್ಪ, ಸುಸ್ತೈತೆ, ಕೂತ್ಕೊಂಡ್ಬಿಟ್ಟಿದೆ. ಗಾಳಿ ಬೇರೆ ಬೀಸ್ತೈತೆ. ಮಸ್ತಾಗಿ ಕಾಣಿಸುತ್ತೆ ಇಲ್ಲಿಂದ. ಅದಕ್ಕೋಸ್ಕರನೇ ಎಷ್ಟು ಗಂಟೆ ಕೂತಿದ್ದೆ, ಒಂದು 15-20 ನಿಮಿಷ ಆಯಿತು. ನಿಮಗೆಲ್ಲ ಅದನ್ನು ತೋರ್ಸೋಣ ಅಂದ್ಬಿಟ್ಟು ಕೂತಿದ್ದೆ. ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಏನೋ ಇದು ಬಸವನಹುಳ ಹೋದಂಗೆ ಆಗುತ್ತಲ್ಲ, ಸೇಮ್ ಅಷ್ಟುದ್ದ ಕಾಣಿಸ್ತಿದೆ. ಯಾವುದೋ ಎಕ್ಸ್ಪ್ರೆಸ್ ಇರಬೇಕಿದು ಅಲ್ಲಿ. ಕ್ಯಾಮ್ರಾ ಅಷ್ಟು ಕ್ಲಾರಿಟಿ ಇಲ್ಲ, ಏನು ಬೇಜಾರು ಮಾಡ್ಕೊಬೇಡಿ. ಇರೋದೇ ಅಂದರೆ ಹತ್ರ ಇದ್ದಾಗ ಚೆನ್ನಾಗಿ ಕಾಣಿಸುತ್ತೆ, ಝೂಮ್ ಹಾಕಿದಾಗ ಏನು ಆಪಲ್ ಫೋನ್ ಅಲ್ವಾ. ವೀಡಿಯೋ ಕನ್ನಡಿ ಮುಂದೆ ವೀಡಿಯೋ ಮಾಡ್ಕೊಂಡು 12 Pro ಒಂದು. ಸರಿ ಆಯಿತು, ಟ್ರೈನ್ ಹೋಯ್ತು. ದಾಬಾಸ್ಪೇಟೆ ಸ್ಟಾಪ್ ಕೊಡೋಲ್ಲ, ದಾಬಾಸ್ಪೇಟೆ ಸ್ಟಾಪ್ ಅದು ಕೊಡಲ್ಲ. ನಾವು ಹೋಗೋಣ ಕೆಳಗಡೆ. ಅದು ಅವಾಗಲೇ ಬರ್ತಾ ಒಂದು ದೇವಸ್ಥಾನ ಇಲ್ಲಿಂದ ಹೋಗೋದು ಅಂತ ತೋರಿಸೋದ್ನಲ್ಲ, ಅದೇ ದೇವಸ್ಥಾನ ಅದು. ನೋಡೋಣ, ಸಾಧ್ಯ ಆದರೆ ಹೋಯ್ತು ಒಂದು ರೌಂಡು ಅಲ್ಲಿ ಒಳಗಡೆ ಹೋಗಿ ಏನೈತೆ ತೋರಿಸ್ಬಿಟ್ಟು ಅದೇ ನನಗೆ ಕೆಳಗಡೆ ಹೋಗ್ತೀನಿ, ಸಾಕು. ಇನ್ನೇನಿಲ್ಲ ಅಲ್ಲಿ. ಒಬ್ಬನೇ ಬೇಜಾರು, ಫ್ರೆಂಡ್ ಇದ್ದರೆ ಚೆನ್ನಾಗಿರೋದು ವೀಡಿಯೋ ಮಾಡೋಕ್ಕೆ. ಅದು ಇದು ನಾನು ಒಂದು ರೀಲ್ಸ್ ಮಾಡ್ಕೊತಿದ್ದೋ. ಓಹೋ, ಇಲ್ಲಿ ನೋಡ್ರಿ, ಮಿಸ್ ಆಗ ಬಿತ್ತು ಮೊಬೈಲು ಅಂದರೆ ಅಷ್ಟೇ, ಮರ್ಕೊಬೇಕು. ಇನ್ಶೂರೆನ್ಸು ಇಲ್ಲ ಕ್ಲೈಮ್ ಮಾಡೋಕ್ಕೆ.
ನಮ್ಮ ಅಪ್ಪ ಕೋತಿ ಕಡಲೆಕಾಯಿ ಕೊಡ್ತವ್ರೆ. ಹಿಂದೆ ಕೂತವ್ರಲ್ಲ ಅವರೇ ಫಂಕ್ಷನ್ ಮಾಡ್ತಿರೋದು. ಅಲ್ಲಿ ಯೆಲ್ಲೋ ಕಲರ್ ಸೀರೆ ಹಾಕೋರು ಅವರೇ ನಮ್ಮ ಆಂಟಿ. ಇವರೆಲ್ಲ ಅವ್ರ ಫ್ಯಾಮಿಲಿ. ನಮ್ಮಪ್ಪ ಕೋತಿ ಕಡಲೆಕಾಯಿ ತಿನ್ನಿಸ್ತವ್ರೆ. ಅದು ಯಾವಾಗಲೇ ಅಲ್ಲಿ ಹೇಳಿದ್ನಲ್ಲ, ಅಲ್ಲಿ ಯಾರೂ ಇರಲಿಲ್ಲ. ಜಾಗ್ಟೆ ಬರ್ಸೋಕೆ ಇವಾಗ ಬರಸ್ತಾರೆ ಒಳಗಡೆ. ಮಂಗಣ್ಣ ಕೈನ ಇಟ್ಕೊಂಬಿಟ್ಟು, ನಂದು ಕೈ ಇಟ್ಕೊಂಬಿಟ್ಟು ಕೈ ಸಪೋರ್ಟ್ ತಗೊಂಡು ನಿಂತ್ಕೊಂಡು ಕಡಲೆಕಾಯಿ ಇಟ್ಕೊಂಡ. ಸ್ವಲ್ಪ ಬೆಟ್ಟ ಇಳ್ದಾಯಿತು. ಅದೇ ಯಾವಾಗ ತೋರಿಸಿದ್ನಲ್ಲ ಅಲ್ಲಿ ಮೇಲೆ, ಅಲ್ಲಿಂದ ಇಲ್ಲೊಂದು ಆಂಜನೇಯ ದೇವಸ್ಥಾನ ಐತೆ, ಹೋಯ್ತಾ ಇದ್ದೀನಿ. ಇದೆಲ್ಲ ಏನು ಈ ಥರ ಏನೂ ಇರಲಿಲ್ಲ ಮೊದಲು. ಈ ಥರ ಪೇಂಟು ಗಿಂಟು ಎಲ್ಲ ಇವಾಗ ಇವಾಗ ಇಂಪ್ರೂವ್ ಆಗಿರೋದು. ಇವಾಗ ಇವಾಗ ಪೇಂಟು ಹೊಡೆದು ನೀಟಾಗೆಲ್ಲ ಮಾಡೋರೆ. ಮೊದಲೆಲ್ಲ ಈ ಥರ ಎಲ್ಲ ಏನೂ ಇರಲಿಲ್ಲ. ಇಲ್ಲೂ ಅಷ್ಟೇ, ಅಲ್ಲೂ ಅಷ್ಟೇ, ಚೆನ್ನಾಗಿ ಮಾಡೋರು ಇವಾಗ. ಮನೆ ಅಲ್ಲಿ ಹೋಗಿ ತೋರಿಸ್ತೀನಿ. ಇದೇ ದೇವಸ್ಥಾನ. ಯಾರೋ ಪೂಜಾರಿ ಗಿಜಾರಿ ಇಲ್ಲ, ನಾವೇ ಕೈ ಮುಕ್ಕೊಬೇಕು, ನಾವೇ ಕೈ ಮುಕ್ಕೊಬೇಕು, ನಾವೇ ಮಂಗಳಾರತಿ ತಗೊಬೇಕು, ನಾವೇ ಬರಬೇಕು. ಪಕ್ಕದಲ್ಲಿ ಒಂದು ದಾರಿ ಐತೆ. ಈ ದಾರಿ ಬಂದು ಕೇಳಿದೆ, ಇದು ದಾಬಾಸ್ಪೇಟೆ ರೈಲ್ವೆ ಸ್ಟೇಷನಿಂದ ನಡ್ಕೊಂಬರ್ಬೋದು ಅಂತ. ಹೋಗಿಲ್ಲ ಯಾವತ್ತು. ಮೆಟ್ಲಿದೆ ಕೆಳಗಡೆ. ಒಂದಷ್ಟು ದೂರ ತೋರಿಸ್ತೀನಿ ಬನ್ನಿ. ಚಪ್ಪಲಿ ಬೇರೆ ಹಾಕಿಲ್ಲ. ಈಗಪ್ಪ, ಈ ಬರೀ ಚಪ್ಪಲಿ ಶೂ ಹಾಕೊಂಡು ಓಡಾಡ್ಬಿಟ್ಟು ಇಲ್ಲಿಂದ ಒಂದು ಅಷ್ಟು ದೂರ ನಡೆಯೋಕ್ಕಾಗಲ್ಲ. ಅದೇನೋ ಒಂದು ಗಾದೆ ಐತೆ, ಎರಡು ಮಾತೈತೆ ಗಾದೆ ಎಲ್ಲ. ಒಂದ್ಸರಿ ಜೀವ ಬಾಯಿ ಬರ್ತದೆ, ಇನ್ನೊಂದು ಸರಿ ಬೀಜ ಬಾಯಿಗೆ ಬರ್ತದೆ. ಈ ಬೆಟ್ಟ ತಿಳಿಯೋಕ್ಕೆ ಎರಡೂ ಆಗೋಯ್ತದೆ. ನೋಡಿ, ದಾರಿ ಐತೆ, ಕಿರಿದಾದ ದಾರಿ, ಅಲ್ಲಿಂದ ದಾರಿ ಐತೆ. ಒಟ್ಟಿನಲ್ಲಿ ಅಲ್ಲಿಗೆ ಹೋದಂತೆ ಯಾರೂ ಬಂದಿಲ್ಲ ಅನಿಸುತ್ತೆ. ಯಾರೂ ಬರೋದಿಲ್ಲ, ಎಲ್ಲ ಅಲ್ಲಿಂದನೇ ಬರೋದು ಮೇಯ್ನು. ಅದೇ ಯಾನೇ ಈ ಸುತ್ತಮುತ್ತ ಗೊತ್ತಿರೋರು ಇದ್ದರೆ ಈಗ ಬೇಕಾದ್ರೆ ಹಿಂಗೆ ಕಾಲ್ದಾರಿಲಿ ಬರ್ಬೋದು ಅಷ್ಟೇ. ವಾಪಸ್ ಹೋಗೋಣ. ಅವಾಗಲೇ ತೋರಿಸಿದ್ನಲ್ಲ ಅದು, ಆ ದೇವಸ್ಥಾನಕ್ಕೆ ತೋರ್ಸಂತ ಹೋಗ್ತಾ ಇದ್ದೀನಿ. ಈ ಅಪ್ಪ ಹುಲ್ಲಸಿರೋ ಕಡೆ ಭಯ, ಹಾವು ಗೀವು ಇದ್ದವು ಅಂತ. ಇಲ್ಲಿವರೆಗೂ ಓಕೆ, ಸಕ್ಕತ್ತಾಗಿದೆ. ಬನ್ನಿ, ಇಲ್ಲಿಂದ ಅಲ್ಲಿಗೆ ಪಾಠ ಕಿತ್ಬಿಡ್ತೀನಿ.
ಯಾರಿಗೂ ಗೊತ್ತು, ಹೊಸ ದಾರಿ ಅಲ್ವಾ? ಈಗ ನಾವು ಮಾಮೂಲಿ ಓಡಾಡೋದಾದ್ರೆ ಗೊತ್ತಿರ್ತದೆ. ಇದು ಹಳ್ಳಿ ಬೇರೆ, ಬೆಟ್ಟ ಬೇರೆ ಇದ್ದೇ ಇರ್ತವೆ. ಚಾನ್ಸ್ ತಗೊಳ್ಳೋದು ಬೇಡ ಅಂತ ನಾನು ಇದೇ ಫಸ್ಟ್ ಬಂದಿರೋದು. ಅಂತಂತೂ ಫೈನಲಿ ಹತ್ತದೆ. ನಾವೆಲ್ಲ ಮೊದಲೇ ಬ್ಯಾಟ್ಸ್ಮನ್ಗಳು. ಓಟು ಅಲ್ಲಿ ಊಟದ ಹತ್ರ ಓಟು ವೀಡಿಯೋ ಮಾಡ್ತೀನಿ. ಓಕೆ, ಬಾಯ್. ಎಲ್ಲ ಕಂಬ ಎಲ್ಲ ಬಿದ್ದೋಗೈತೆ, ಮೇಂಟೆನೆನ್ಸ್ ಇಲ್ಲ. ಅಂದರೆ ಹಳೆ ದೇವಸ್ಥಾನನೇ ಸರಿ, ಬಟ್ ಆದರೂ ಅವಾಗೆಲ್ಲ ಯಾರು ರಾಜರು ಇದ್ದರು, ಯಾರು ಆಳ್ತಿದ್ರು ಏನೂ ಗೊತ್ತಿಲ್ಲ. ಒಳಗಡೆ ಯಾವುದೋ ಒಂದು ಚಿಕ್ಕ ದೇವಸ್ಥಾನ ಐತೆ, ಗುಡಿ ಐತೆ, ಸಕ್ಕತ್ತಾಗೈತೆ ಮಾತ್ರ. ನೋಡೋಣ, ಚಪ್ಪಲಿ ಇಲ್ಲೇ ಬಿಟ್ಬಿಟ್ಟು ಹೋಗಿ. ಚೆನ್ನಾಗಿದೆ. ಯಾವುದು ಆಂಜನೇಯ ಸ್ವಾಮಿ, ಆಂಜನೇಯ ಅಲ್ಲ, ನರಸಿಂಹಸ್ವಾಮಿ, ನರಸಿಂಹಸ್ವಾಮಿ ನೋಡ್ಬೋದು. ಅದೇ ಅಲ್ವಾ? ಹೌದು, ನರಸಿಂಹಸ್ವಾಮಿ. ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ಎಲ್ಲರನ್ನೂ ಕಾಪಾಡಪ್ಪ. ಯಾರು ಕುಂಕುಮ ಹೂವು ಎಲ್ಲ ಇಟ್ಬಿಟ್ಟು ಹೋಗಿದ್ದಾರೆ. ಇದೇ ಬರ್ತಾರೆ, ಪೂಜೆ ಮಾಡ್ತಾರೆ ಅನಿಸುತ್ತೆ. ಸುತ್ತ ಒಂದು ರೌಂಡ್ ತೋರಿಸ್ತೀನಿ ಬನ್ನಿ, ದೇವಸ್ಥಾನ ಸುತ್ತ ನೋಡಿ. ತುಂಬ ಯಾವ ವರ್ಷದ್ದು ಅಂತ ಗೊತ್ತಿಲ್ಲ. ಆಮೇಲೆ ಯಾರು ಕೇಳಬೇಡಿ, ಯಾರಿದ್ರು ಯಾರು ರಾಜ ಆಳ್ತಿದ್ರು ಅಂತ ನನಗೇನು ಗೊತ್ತಿಲ್ಲ. ಗೂಗಲಲ್ಲಿ ಹೊಡೆದೆ, ಅದೇನು ಇನ್ಫಾರ್ಮೇಷನ್ ಕೊಡಲಿಲ್ಲ ಕರೆಕ್ಟಾಗಿ. ಅಲ್ಲೊಂದು ಗುಡಿ ಆದರೆ ಇಲ್ಲೊಂದು ಇದು ಏನಿದೆ ಗೊತ್ತಿಲ್ಲ. ಇದೆ ಯಾವುದೋ ಹೆಣ್ಣು ದೇವರು ಇಲ್ಲಿ. ದೇವ್ರೆ ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ರನ್ನೂ ಕಾಪಾಡಪ್ಪ ಅಂತ ಹೇಳಿ ಮತ್ತೆ ಬಂದು ಓ ಪಾಪಸ್ ಕಳ್ಳಿ ಗಿಡ ನೋಡಿರ್ತೀರ ಯಾರಾದರೂ? ನೋಡಿರ್ತೀರಾ? ಇಲ್ಲಿ ಹಣ್ಣು ಗಿಣ್ಣು ಎಲ್ಲ ಐತೆ, ಬನ್ನಿ ನೋಡೋಣ. ಒಳ್ಳೆ ಉಲ್ಲಾಸ ಐತೆ. ಅಯ್ಯಪ್ಪ, ಮೀಟ್ರ್ ಆಫ್ ಆಗೋಯ್ತು ನನಗೆ, ಯಾಕಂದರೆ ಯಾವ ಪಾವು ಅವಾಗ ಇವು ಇದ್ದವು ಅಂತ. ಪಾಪಸ್ ಕಳ್ಳಿ ಗಿಡ ನೋಡಿ ಎಷ್ಟು ಜನ ಐತೆ. ಹೂವು ಆಗೈತೆ, ಹೂವು ಆಗೈತೆ. ಹಣ್ಣು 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 ಹಣ್ಣಿಲ್ಲ ಸದ್ಯಕ್ಕೆ. ಸಖತ್ತಾಯ್ತು ಹೋಗಿ ಬಾ ಎಲ್ಲ. ಅಯ್ಯಪ್ಪ, ಅಯ್ಯೋ, ಏನು ಹಿಂಗೆ ಬಟ್ಟೆ ಹಿಂಗೆ ಟಚ್ ಆಯ್ತದೆ. ಅಷ್ಟು ಹಿಂದಕ್ಕೆ ಹೋಗಿ ಜಾಗ ಇಲ್ಲ. ಅಲ್ಲೆಲ್ಲ ಮೆಟ್ಲಾಯ್ತು ಗುರುವೇ, ಸಕ್ಕತ್ತಾಯ್ತೆ. ಓ ಮೇಲ್ಗಡೆ ಮೋಸ್ಟ್ಲಿ ಅಲ್ಲೆಲ್ಲ ಹೋಗಿ ದಾರಿ ಐತೆ. ಬಟ್ ಏನಂದರೆ ಎಲ್ಲ ಬಿಟ್ಬಿಟ್ಟಾರೆ ಅರ್ಧಕ್ಕೆ. ಓಕೆ ನೋಡಿರಿ, ಅಲ್ಲಿ ದೇವಸ್ಥಾನ ಮೇಲ್ಗಡೆ ಕಾಣಿಸ್ತೈತೆ ಚೆನ್ನಾಗಿ. ನಾನು ಹೇಳುವ, ನಾನು ಇದೇ ಫಸ್ಟ್ ಟೈಮ್ ಇಲ್ಲಿ ಬಂದಿರೋದು. ನಾನಂತೂ ಯಾವತ್ತೂ ಬಂದೇ ಇಲ್ಲ ಇಲ್ಲೆಲ್ಲ. ಈ ವಿಡಿಯೋ ಮಾಡೋಕ್ಕೋಸ್ಕರ ಬಂದಿದ್ದು.
ನೆಕ್ಸ್ಟು ಆಯ್ತು, ನಾನು ಕೆಳಗಡೆ ಔಟು ತೋರಿಸ್ತಾ ಇಲ್ವ ಎಲ್ಲ ಅಷ್ಟೇ. ಇನ್ನೇನಾದ್ರು ನೆಕ್ಸ್ಟು ಊಟ ಮಾಡಬೇಕಾದ್ರೆ ಏನೇನು ಬರ್ತದೆ ಅಂತ ತೋರಿಸ್ತೀನಿ. ಮಿಕ್ಕಿದ ಆಮೇಲೆ ನೋಡೋಣ. ಸಾಕಾಗೋಯ್ತು. ಒಂದು ಎನರ್ಜಿ ಸ್ಟಿಕ್ ಬೇಕು. ಒಂದು ಎನರ್ಜಿ ಸ್ಟಿಕ್ ತಗೊಂಬಿಟ್ಟು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ. ನೆಕ್ಸ್ಟ್ ಇನ್ನು ಊಟನೇ. ಇಲ್ಲಿ ಮೊಬೈಲ್ ಆಫ್ ಮಾಡಿದ್ರೆ ನೋಡಿ, ಇದೇನು ಜಾಸ್ತಿ ದೂರ ಇಲ್ಲ ಬೆಂಗಳೂರಿಂದ ನಿಮಗೆ. ಈ ದಾಬಾಸ್ಪೇಟೆಯಿಂದ ಜಸ್ಟ್ ಒಂದು 5-6 ಕಿಲೋಮೀಟ್ರು. ಬೆಂಗಳೂರು ಟು ದಾಬಾಸ್ಪೇಟೆ ಎಷ್ಟಿದೆ? 35-40 ಕಿಲೋಮೀಟ್ರು ಅಷ್ಟೇ. ಇಲ್ಲ, 18, 20 ನೆಲಮಂಗಲ, 18, 40 ಕಿಲೋಮೀಟ್ರು, ಅರೌಂಡು ಒಂದು 50 ಕಿಲೋಮೀಟರ್ಸ್ ಅಷ್ಟೇ. ಒನ್ ಡೇ ಔಟ್ ಬರೋಂಗಿದ್ರೆ ಯಾರಾದರೂ ಆರಾಮಾಗಿ ಬರ್ಬೋದು. ಬಂದು ಆರಾಮಾಗಿ ಇದು ಆಷಾಢದಲ್ಲಿ ಬಂದ್ರಂತೂ ಭರ್ಜರಿ. ಯಾಕಂದರೆ ಎಲ್ಲ ಅಡುಗೆ ಮಾಡ್ತಿರ್ತಾರೆ, ಎಲ್ಲರೂ ಕೂತ್ಕೊಂಡು ಸುಸ್ತಾಗಿರ್ತದೆ, ಚೆನ್ನಾಗಿ ಬ್ಯಾಟಿಂಗ್ ಮಾಡ್ಕೊಂಡು ಹೋಗ್ಬೋದು. ಇದೊಂದು ಹತ್ರ. ಆಮೇಲೆ ಸಾವಂದುರ್ಗಕ್ಕೆ ಒಂದು ಸರಿ ಹೋಗಿದ್ದೆ, ಬಟ್ ವೀಡಿಯೋ ಮಾಡಿಲ್ಲ. ಸಾವಂದುರ್ಗ ಹೋಟೆಲ್ ಒಂದು ಸರಿ ವೀಡಿಯೋ ಮಾಡ್ತೀನಿ. ಅದು ಹತ್ರನೇ. ಬೆಂಗಳೂರಿಂದ ಜಸ್ಟ್ ನಿಮ್ಗೆ ಎಷ್ಟು, ಮಾಗಡಿ 38 ಕಿಲೋಮೀಟರ್ ಸುಂಕದಕಟ್ಟೆಯಿಂದ, ಬೆಂಗಳೂರಿಂದ 50 ಕಿಲೋಮೀಟರ್ಸ್ ಎಕ್ಸಾಕ್ಟು. ಅದು ಒಂದು 50 ಕಿಲೋಮೀಟರ್ಸ್ ಅರೌಂಡ್ ಅಷ್ಟೇ. ಇದಕ್ಕಾದ್ರೂ ಇಷ್ಟೊತ್ತಾಯಿತು ಅಂದರೆ ನಾವು ಮನೆ ಬಿಟ್ಟಿದ್ದು ಲೇಟು. ಈ ಸಾವಂದುರ್ಗ ಬೆಟ್ಟ ಎಲ್ಲ ನಾನು ನಮ್ಮ ಹುಡುಗ 5:30 6 ಗಂಟೆ ಮನೆ ಬಿಟ್ಬಿಟ್ರೆ ವಾಪಸ್ 10 ಗಂಟೆ ಮನೆ ಇರ್ತೀವಿ ಬೆಟ್ಟ ಹತ್ತು ಇಳಿದು. ಅಷ್ಟೇ ಈಸಿ ಇದೆಲ್ಲ. ಬಂದು ಹೋಗೋದು. ಸಿದ್ಧಗಂಗೆ ಬೆಟ್ಟ ಅಲ್ಲೂ ಅದು ಐತಲ್ಲ, ಅದು ಅಷ್ಟೇ. ಅದು ಎಲ್ಲ ಆರಾಮಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆ ಬಿಟ್ಬಿಟ್ರೆ ಮಧ್ಯಾಹ್ನ ಇಷ್ಟೊತ್ತಿಗೆಲ್ಲ ಮನೇಲಿರ್ಬೋದು. ಇದೆಲ್ಲ ಈಸಿ ಟ್ರೆಕ್ಕಿಂಗು ಬೆಂಗಳೂರು ಸುತ್ತಮುತ್ತ ಇರೋದಂದರೆ ಈ ಸೈಡ್ಗೆ. ಆ ಸೈಡ್ ಬನ್ನೇರುಘಟ್ಟ, ರಾಮನಗರ ಆ ಸೈಡೆಲ್ಲ ಗೊತ್ತಿಲ್ಲ ನನಗೆ. ಸರಿ ಬನ್ನಿ. ಸಾರಿ, ಊಟ ಆಗೋಯ್ತು ಆಗಲೇ. ವೀಡಿಯೋ ಮಾಡೋಣ ಅಂದ್ಕೊಂಡೆ, ಎಲ್ಲ ಅಲ್ಲೇ ಇದೆಲ್ಲ ಒಂಥರ ನಾಚಿಕೆ ಆಗೋಯ್ತು. ನೋಡೋಣ, ಎಲ್ಲಾರು ಬಿಟ್ಟು. Thank you, bye. Next video ಸಿಗೋಣ. See you all, take care.